ಹಾಯ್ ಎಲ್ರಿಗೂ, welcome back to my YouTube channel. Already ಎಲ್ರಿಗೂ ಗೊತ್ತಾಗಿರುತ್ತೆ ನಾನು ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂತಂದರೆ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಎಲ್ರಿಗೂ ಗೊತ್ತಿರೋವಂಥ ರೆಸಿಪಿನೇ, ಬಟ್ ಎಲ್ಲರೂ ಒಂದೇ ಸ್ಟೈಲಲ್ಲಿ ಮಾಡೋಲ್ಲ ಅಲ್ವಾ? ಸೊ ನಾನು ಮಾಡೋ ಥರ ನಿಮ್ಮೆಲ್ರಿಗೂ ತೋರಿಸ್ತಾ ಇದ್ದೀನಿ. ಬನ್ನಿ, let's get start chicken sambar. ಇದಕ್ಕೆ ನಾನು ತಗೊಂಡಿರೋ ಇಂಗ್ರೀಡಿಯೆಂಟ್ಸ್: 1 kg chicken, 1 bowl ತೆಂಗಿನಕಾಯಿ ತುರಿ, 3 ಆನಿಯನ್ಸ್, 2 ಟೊಮ್ಯಾಟೊ, 5 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು 4 ಪೀಸ್ ಚಕ್ಕೆ, ಒಂದು 10 ಕಾಳು ಲವಂಗ ಆ್ಯಂಡ್ ಕೊತ್ತಂಬರಿ ಸೊಪ್ಪು. ಫಸ್ಟ್ ನಾನಿಲ್ಲಿ ಚಿಕನ್ನ ವಾಶ್ ಮಾಡ್ಕೊಳ್ಳೋಕ್ಕೆ ಅಂತ ತೊಗೋತಾ ಇದ್ದೀನಿ. ನಾನು ಆಗಲೇ ಹೇಳ್ದ ಹಾಗೆ 1 kg chicken ಇದೆ ಇಲ್ಲಿ. ಸೊ ಬ್ಲಡ್ಡೆಲ್ಲ ಹಾಗೆ ಇರೋದ್ರಿಂದ ಒಂದು 4 to 5 times ಆದ್ರೂ ನಾವು ವಾಶ್ ಮಾಡ್ಕೋಬೇಕಾಗುತ್ತೆ. ಅದು ಸ್ವಲ್ಪ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಒಂದೊಂದೇ ಒಂದೊಂದೇ ತಗೊಂಡು ನಾನು ವಾಶ್ ಮಾಡ್ತಾಯಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ಅದಿಲ್ಲಿ ವಾಶ್ ಮಾಡಿದ ನಂತರ ನೀರೆಲ್ಲ ಸುರಿದು ಸುರಿದು ಮತ್ತೆ ಮತ್ತೆ ವಾಶ್ ಮಾಡ್ಕೋತಾ ಇದ್ದೀನಿ ಕ್ಲೀನಾಗಿ. ಆ್ಯಂಡ್ ನೀರೆಲ್ಲ ಸೋರಿಸಿ ಸಿಂಕಲ್ಲೇ ನಾನು ಸೋರಾಕೋಕ್ಕಿಡ್ತೀನಿ. ನೀರೆಲ್ಲ ಅಲ್ಲೇ ಹೋದರೆ ಒಳ್ಳೆಯದು ಅಂತಂದ್ಬಿಟ್ಟು ಅಲ್ಲೇ ಇಡ್ತೀನಿ. ಆ್ಯಂಡ್ ಮತ್ತು ನಾನು ಪಿಂಗಾಣಿ ಜಾರ್ ತಂದಿದ್ದೆ ಉಪ್ಪು ಹಾಕೋದಕ್ಕೆ ಅಂತ ಅಂದ್ಬಿಟ್ಟು. ನಾನು ಅವಾಗಿಂದ ಪ್ಲಾಸ್ಟಿಕ್ ಬಾಕ್ಸಲ್ಲೇ ಹಾಕಿದ್ದೆ. ಸೊ ಅದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಬಾರ್ದು ಅಂತ ತುಂಬ ಜನ ಹೇಳಿರೋದ್ರಿಂದ ನಾನು ಪಿಂಗಾಣಿ ಜಾರ್ ತಂದಿದ್ದೆ. ಸೊ ಉಪ್ಪೆಲ್ಲ ಫಿಲ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಎರಡು ಒಂದೇ ಥರ ಒಂದೇ ಸೈಜಲ್ಲಿದೆ. ಬಟ್ ಪುಡಿ ಉಪ್ಪು ಒಂದು ಪ್ಯಾಕೆಟ್ ಹಿಡಿಯುತ್ತೆ ಕರೆಕ್ಟಾಗಿ, ಬಟ್ ಕಲ್ಲುಪ್ಪು ಹಿಡಿಯೋಲ್ಲ. 1 kg ಹಿಡಿಯೋಲ್ಲ, ಹಾಫ್ kg ಹಿಡಿಬೋದು. ಬಟ್ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ತಂದಿದ್ದೀನಿ. ಇಲ್ಲಿ ಡ್ಯಾಮೇಜ್ ಆಗಿದೆ. ಅಲ್ಲಿ ಪ್ಯಾಕ್ ಮಾಡಿದ್ರಲ್ಲ, ಸೊ ನಾವು ನೋಡೋಕ್ಕಾಗಲಿಲ್ಲ, ಓಪನ್ ಮಾಡೋಂಗಿಲ್ಲ ಅಂತಂದರು. ಬಟ್ ಏನು ಮಾಡೋಕ್ಕಾಗಲ್ಲ, ಮತ್ತೆ ರಿಟರ್ನ್ ಮಾಡಲ್ಲ, ನೀವೇ ಡ್ಯಾಮೇಜ್ ಮಾಡ್ಕೊಂಡಿದ್ದೀರಾ ಅಂತಾರೆ ಅಂದ್ಬಿಟ್ಟು ಇಟ್ಕೋತಾ ಇದ್ದೀನಿ. ಇಲ್ಲಿ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ, ಫುಲ್ ಡಸ್ಟ್ ಇತ್ತು ಅಂತ ಅಂದ್ಬಿಟ್ಟು. ಕಲ್ಲುಪ್ಪು ಹಾಕ್ತಾಯಿದ್ದೀನಿ ಫಸ್ಟು. ಅದು ನಾನು ಆ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿದ್ದೆ, ಸೊ ಅದು ಹಾಕಂಗಿಲ್ಲ ಅಂತ ಹೇಳಿದರು ಅಂದ್ಬಿಟ್ಟು ಹಾಕಿದ್ದೀನಿ ನೋಡಿ. ಆ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇರೋ ಅಷ್ಟು ಹಿಡಿಲಿಲ್ಲ, ಇದು ಒಂದು ಪ್ಯಾಕೆಟ್ ಕರೆಕ್ಟಾಗಿ ಹಿಡೀತು ಸಣ್ಣುಪ್ಪು. ಸೊ ಹೋಗಲಿ, ಖಾಲಿ ಆದಮೇಲೆ ಮತ್ತೆ ಫಿಲ್ ಮಾಡ್ಕೋಬೋದು ಅಂದ್ಬಿಟ್ಟು ಹಾಕ್ಕೊಂಡೆ ನಾನು. ಮತ್ತೆ ಚಿಕನ್ ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು 4 to 5 table spoon oil ಹಾಕ್ಕೊಂಡು, ಅದು ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ನಾನಿಲ್ಲಿ ಚಿಕನ್ ಹಾಕ್ಕೋತಾ ಇದ್ದೀನಿ. ಅದು ಚಿಕನ್ ಹಾಕ್ಕೊಂಡು ಇವಾಗ ಸ್ವಲ್ಪ ಚಿಕನ್ಗೆ ಉಪ್ಪು ಹಿಡಿಬೇಕಲ್ಲ, ಸೊ ಒಂದು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಚಿಕನ್ಗೆ ಅರಿಶಿನ ಹಾಕೋದು ಮಾತ್ರ ಮರಿಬೇಡಿ. ಯಾಕೆ ಅಂದರೆ ಅದು ಚಿಕನ್ ಆದ ಸಾಂಬಾರು ಆದ ಕೂಡಲೇ ಆ ಸಾಂಬಾರಲ್ಲಿರೋ ಪೀಸಸ್ ಎಲ್ಲ ವೈಟ್ ವೈಟ್ ಕಾಣಿಸುತ್ತೆ. ಸೊ ನಾವು ಚಿಕನ್ ಬೇಯಿಸ್ಬೇಕಾದ್ರೇ ಅದು ಅರಿಶಿನ ಪುಡಿ ಹಾಕ್ಕೊಂಡ್ರೆ ಅದು ಕಲರ್ ಕಾಣಿಸಲ್ಲ, ವೈಟ್ ಕಲರ್ ಕಾಣಿಸಲ್ಲ. ಸೊ ಸಾಂಬಾರಿಗೆ ಅಡ್ಜಸ್ಟ್ ಆಗುತ್ತೆ ಕಲರು. ಸೊ ನಾನಿಲ್ಲಿ ಯಾವಾಗ್ಲೂ ಚಿಕನ್ ಸಾಂಬಾರು ಮಾಡಬೇಕಾದ್ರೆ ಅರಿಶಿನ ಪುಡಿ ಹಾಕೇ ಹಾಕ್ತೀನಿ. ಆ್ಯಂಡ್ ತೆಂಗಿನಕಾಯಿ ಒಂದು ಹೋಳು, ಒಂದು ಕಾಯಲ್ಲಿ ಅರ್ಧ ಹೋಳು ತೆಂಗಿನಕಾಯಿ ತುರ್ಕೋತಾ ಇದ್ದೀನಿ. ಆ್ಯಂಡ್ ಸಾಕಾಗುತ್ತೆ ಇಷ್ಟು ಅಂತ ಅಂದ್ಬಿಟ್ಟು ಅರ್ಧ ಹೋಳು ತೆಂಗಿನಕಾಯಿ ತಗೊಂಡು ಮತ್ತು ಒಂದು 3 ಆನಿಯನ್ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜಲ್ಲಿ. 3 ಮೀಡಿಯಮ್ ಸೈಜ್ ಆನಿಯನ್ ತೊಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಎರಡು ಥರ ಚಿಕನ್ ಸಾಂಬಾರು ಮಾಡ್ತೀನಿ. ಅರಿಶಿನ ಈರುಳ್ಳಿ ಅಂತ ಬೇರೆ ಆಡಿಸ್ಕೋತಾರೆ, ಬಟ್ ನಾನಿಲ್ಲಿ ಕಾಯಿ, ಈರುಳ್ಳಿ, ಅರಿಶಿನ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಒಟ್ಟಿಗೆ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಆಡಿಸ್ಕೋತೀನಿ ಫಸ್ಟು. ಅದು ಫಸ್ಟ್ ಆಡಿಸ್ಕೊಂಡು ಆಮೇಲೆ ಚಿಕನ್ ಬೇಯಿಸೋಕ್ಕೆ ಹಾಕ್ತೀನಿ. ಚಿಕನ್ ಬೇಯ್ತಾ ಇರೋ ಚಿಕನ್ನಿಗೆ ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತೀನಿ. ಸೊ ನಾನಿಲ್ಲಿ ಹಾಕೋತಾ ಇದ್ದೀನಿ ನೋಡಿ, ಒಂದು 4 to 5 pieces ಚಕ್ಕೆ ಮತ್ತು ಒಂದು 10 ಕಾಳು ಲವಂಗ, ಒಂದು ಹಾಫ್ ಟೇಬಲ್ ಸ್ಪೂನು ಅರಿಶಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಆಡಿಸ್ಕೋತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಅದು ಫುಲ್ ಓವರ್ ಲೋಡ್ ಆಗಿಬಿಟ್ಟಿರೋದ್ರಿಂದ ಅದು ಕರೆಕ್ಟಾಗಿ ಆಡ್ತಾ ಇರಲಿಲ್ಲ. ಸ್ವಲ್ಪ ಕುಲ್ಕಿ ಕುಲ್ಕಿ ವಾಟರ್ ಹಾಕ್ಕೊಂಡು ಆಡಿಸ್ತಾ ಇದ್ದೀನಿ, ಏಕೆ ಅಂದರೆ ಮೀಡಿಯಮ್ ಸೈಜ್ ಜಾರಿದು. ಸೊ ಕುಲ್ಕಿ ಕುಲ್ಕಿ ಆಡಿಸ್ಕೊಂಡು ರೆಡಿಯಾಗಿದೆ ಇಂಗ್ರೀಡಿಯೆಂಟ್ಸು. ಸೊ ನಾನಿಲ್ಲಿ ಬೇಯ್ತಾ ಇರೋ ಚಿಕನ್ನಿಗೆ ಚಿಕನ್ ನೀರೆಲ್ಲ ಕ್ಲೀನಾಗಿ ಸುಂಡಿದೆ ನೋಡಿ. ಸೊ ನಾನಿಲ್ಲಿ ಏನು ಆಡಿಸ್ಕೊಂಡಿದ್ದೀನೋ ಅದನ್ನ ಹಾಕ್ತಾಯಿದ್ದೀನಿ ನೀರು ಹಾಕ್ಕೊಂಡು. ಆ್ಯಂಡ್ ಕಾಯಿ ಹಾಕಿರೋದ್ರಿಂದ ಒಟ್ಟಿಗೆ ಕಾಯಿ ಹಾಕ್ಬಿಟ್ಟು ಆಡಿಸ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಥರ ಏನು ಮಾಡ್ತೀನಿ ಅಂದರೆ, ಅದಕ್ಕೆ ಕಾಯಿ ಹಾಕಲ್ಲ, ಅರಿಶಿನ ಈರುಳ್ಳಿ ಏನು ರುಬ್ಕೋತೀವಲ್ವ ಅದಕ್ಕೆ ನಾನು ಕಾಯಿ ಹಾಕಲ್ಲ, ಟೊಮೆಟೊ ಜೊತೆ ಒಂದು ಹಾಕಿ ಮಾಡ್ತೀನಿ. ಬಟ್ ಇಲ್ಲಿ ಬೇರೆ ಥರ ಮಾಡಿದ್ದೀನಿ. ಇವಾಗ ನಾನು ಬೇರೆ ಗ್ರೈಂಡ್ ಮಾಡ್ಕೋತಾ ಇರೋದು ಟೊಮೆಟೊ, ಒಂದು 3 ಸ್ಪೂನ್ ಧನಿಯಾ ಪುಡಿ ಮತ್ತು ಒಂದು 4 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಮತ್ತು ವಾಟರ್, ಇಷ್ಟನ್ನು ಗ್ರೈಂಡ್ ಮಾಡ್ಕೋತೀನಿ. ಅದು ಸ್ವಲ್ಪ ಕುದಿ ಬರ್ತಿದ್ದ ಹಾಗೇ ಇದನ್ನು ಆ್ಯಡ್ ಮಾಡ್ಕೋತೀನಿ. ಅಂದರೆ ಇದು ನನ್ನ ಸೆಕೆಂಡ್ ಟಿಪ್ಸ್ ನಾನು ಮಾಡೋದಿದು.
ಅದು ಒಂಥರ ಮಾಡ್ತೀನಿ, ಇದು ಒಂಥರ ಮಾಡ್ತೀನಿ. ಸೊ ಇದು ಸ್ವಲ್ಪ ಟೇಸ್ಟ್ ಚೇಂಜ್ ಬರುತ್ತೆ, ಬಟ್ ಇದು ನಂಗೆ ಇಷ್ಟ, ಅದಕ್ಕಿಂತ ಇದು ಇಷ್ಟ ಆಗುತ್ತೆ. ನಿಮ್ಗೆ ಎಷ್ಟು ವಾಟರ್ ಬೇಕು ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಮತ್ತೆ ಮೇಲೆ ರುಚಿ ನೋಡಿಬಿಟ್ಟು ನಿಮ್ಗೆ ಎಷ್ಟು ರುಚಿ ಬೇಕಾಗುತ್ತೆ ಅಷ್ಟು ಹಾಕೊಳ್ಳಿ. ಆ್ಯಂಡ್ ಫೈನಲಿ ಮುಗೀತು. ಫೈನಲ್ ಟಚಪ್ಪು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಅಷ್ಟೇ, ಇದೇ ನಾನು ಮಾಡೋ ಚಿಕನ್ ಸಾಂಬಾರಾಗಿತ್ತು. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಥರನೇ ಮಾಡಿದ್ದೀನಿ, ಬಟ್ ಏನೋ ಒಂದು ಡಿಫ್ರೆಂಟ್ ಮಾಡಿದ್ದೀನಿ. ಸೊ ನಿಮಗೇನಾದರೂ ಈ ನಾನು ಮಾಡೋ ಥರ ಚಿಕನ್ ಸಾಂಬಾರು ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಸಾಂಬಾರು ರೆಡಿ ಆಗ್ತಾ ಇದ್ದಂಗೆ ಟೇಸ್ಟ್ ನೋಡಬೇಕಲ್ವ, ಸೊ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ. Thank you for watching. Bye bye.